Friends, welcome back to my YouTube channel All in One Ashik. First time ನನ್ನ ವೀಡಿಯೋ ನೋಡ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಆಲ್ ಆಪ್ಷನ್ ಪ್ರೆಸ್ ಮಾಡಿ. ಇವತ್ತು ನಾನು ಫಂಕ್ಷನ್ಗೆ ಬಂದಿದ್ದೇನೆ. ಇರಾ ಶ್ರೀ ಸೋಮನಾಥೇಶ್ವರ ಕ್ಷೇತ್ರ ಕುಂಡಾವು. ಇಲ್ಲಿ ಒನ್ ಮಿನಿಟ್, ನಾನೊಮ್ಮೆ ಸ್ಟಾಪ್ ಮಾಡಿದೆ ವಿಡಿಯೋ. ಅದಂದರೆ ಇದಾಗಿತ್ತು, ಏನಂದರೆ ನಮ್ಮ ಮನೆಯಿಂದ 31 ಕಿಲೋಮೀಟ್ರ್ ಆಗ್ತದೆ ಇಲ್ಲಿಗೆ, ಈ ದೇವಸ್ಥಾನಕ್ಕೆ. ಇವತ್ತು ಇಲ್ಲಿ ಒಂದು ಫಂಕ್ಷನ್ ಉಂಟು, ಮದುವೆ ಫಂಕ್ಷನ್, ಹಾಗೆ ಬಂದದ್ದು. ಇಲ್ಲಿ ನೋಡಿ ಬೋರ್ಡ್ ಹಾಕಿದ್ದಾರೆ, ಶ್ರೀ ಸೋಮನಾಥೇಶ್ವರ ದೇವಸ್ಥಾನ ಕುಂಡಾವು ಇರ. ಮತ್ತು ಇಲ್ಲಿ ಫಂಕ್ಷನ್ ಆಗೋದು ಕಮ್ಮಿ ಅಂತೆ. ಹಾಲಿಗೆ 25,000 ಬಾಡಿಗೆ, ಅಂದರೆ ಒಂದು ಹಾಲ್ ಬಿಟ್ಟರೆ 10,000 ಕಮ್ಮಿ ಆಗ್ತದಂತೆ. ಹಾಗೆ ಮತ್ತು ಇಲ್ಲಿ ನಾನು ಫಸ್ಟ್ ಬರ್ತಾ ಇರೋದು ಈ ದೇವಸ್ಥಾನಕ್ಕೆ. ಕಾರ್ ಪಾರ್ಕಿಂಗೆಲ್ಲ ಒಳ್ಳೆ ಜಾಗ ಉಂಟು. ಮತ್ತು ದೇವಸ್ಥಾನ ಫಸ್ಟ್ ಬರೋ ಕಾರಣ ಎಲ್ಲ ವಿಶೇಷ ಆಗಿದೆ. ಹಾಗೆ ಒನ್ ಮಿನಿಟ್, ಮಹೇಂದ್ರ ತಾರ್ ಬಂದಿದೆ ಇಲ್ಲಿ ಒಂದು, ಯಾರ್ದೋ ಬಂದವ್ರದ್ದು ತಾರ್ ಒಂದು ಲುಕ್ ನೋಡಿ, ಗಾಡಿ ಎಂತ ಲುಕ್ಕು. ಫಂಕ್ಷನ್ಗೆ ಬಂದವ್ರದ್ದು ಯಾರ್ದೋ ತಾರ್ ಜೀಪ್. ಓಕೆ, ಒಮ್ಮೆ ವಿಡಿಯೋ ಪಾಸ್ ಮಾಡ್ತೇನೆ. ಇದೀಗ ದೇವಸ್ಥಾನದ ಹಾಲ್ ಪಾರ್ಕಿಂಗ್, ಬಂದವರಿಗೆಲ್ಲ ವಾಹನ ಪಾರ್ಕಿಂಗ್ ಇಲ್ಲಿ ಜಾಗ. ಮತ್ತು ಇಲ್ಲಿ ಎಲ್ಲ ಪಾರ್ಕಿಂಗ್ ಬೇಕಷ್ಟು ಜಾಗ ಉಂಟು ಹಾಲಲ್ಲಿ. ಈಗ ಇಲ್ಲಿ ಬಂದು ಲೈಮ್ ಸೋಡಾ ಎಲ್ಲ ಕುಡ್ದೆ, ಜ್ಯೂಸು. ಮತ್ತು ಜ್ಯೂಸಲ್ಲಿ 4 ಫ್ಲೇವರ್ ಇತ್ತು. ಲೈಮ್ ಸೋಡಾದಲ್ಲಿ ಪುದೀನ ಫ್ಲೇವರು, ಮತ್ತು ಗಾಂಧಾರಿ ಮೆಣಸಿದು, ಮತ್ತು ಜಿಂಜರ್ ಲೆಮನ್ ಜ್ಯೂಸ್, ಮತ್ತು ಇನ್ನೊಂದು ನಾಲ್ಕಿತ್ತು, ಒಂದು ನಿಮಿಷ ಮರ್ತೋಯ್ತಲ್ಲ ಈಗ. ಮತ್ತೊಂದು ಫ್ಲೇವರ್ ಜಲ್ಜೀರ, ಈಗ ನೆನಪಾಯಿತು, ಮರ್ತೋಯ್ತು. ನಾನೀಗ ಜಲ್ಜೀರ ಫ್ಲೇವರ್ ಮತ್ತು ಇದು ginger flavour lime soda taste ನೋಡಿದೆ, ಒಳ್ಳೆ ಇತ್ತು, ಸೂಪರ್ ಇತ್ತು. ಮತ್ತು ಇಲ್ಲಿ ನೋಡಿ, ಇದೆಲ್ಲ ವಾಹನ ಪಾರ್ಕಿಂಗ್, ಸುಮಾರು ಗಾಡಿ ಬಂದಿದೆ, ಫಂಕ್ಷನಿಗೆ ಬಂದದ್ದು ಗಾಡಿ. ಹಾಗೆ ಫಂಕ್ಷನ್ ಕ್ರೌಡ್ ಹೇಗುಂಟು ನೋಡಿ. ಲೈಮ್ ಸೋಡಾ ಇದು ಮತ್ತೆ ನಿಮಗೆ ನಾನು ಮೆನ್ಷನ್ ಮಾಡ್ತೇನೆ. ನೆನಪಿರಲಿ ನೆನಪಿರಲಿ ಸಾರಿ ನೆನಪಿರಲಿ ಲೈಮ್ ಸೋಡಾ ಇದು ಫೇಮಸ್. ಇಲ್ಲಿ ಎಲ್ಲ ಹೆಚ್ಚಿನ ಫಂಕ್ಷನ್ಗೆಲ್ಲ ಇವರೇ ಬರ್ತಾರೆ, ಇರ್ತಾರೆ. ಹಾಗೆ ಮತ್ತು ನನ್ನ ಕೆಲವು ಫೇವ್ರೇಟ್ ಕಾರೆಲ್ಲ ಬಂದಿದೆ ಪಾರ್ಕಿಂಗಲ್ಲಿ. ನನ್ನ ಬೈಕ್ ಇಲ್ಲೇ ಪಾರ್ಕಿಂಗ್ ಮಾಡಿದ್ದೇನೆ, ನನ್ನ ಬೈಕ್ ಇಲ್ಲೇ ಉಂಟು ಪಾರ್ಕಿಂಗ್. ಮತ್ತು ಹೊಸತ್ತು ಮಹೇಂದ್ರ ಕಾರು, ಹೊಸತ್ತು ಮಹೇಂದ್ರ 3XO ಬಂದಿದೆ ಕಾರು.
ಮತ್ತೆ ಒಂದು ಆಡಿ ಕಾರ್ ಬಂದಿದೆ ಈಗ. ಫಂಕ್ಷನ್ಗೆ ಯಾರೋ ಬಂದಿದ್ದಾರೆ. ಆಡಿ ಯಾವ ಕಾರು, ಯಾವ ಮಾಡೆಲ್ ಅಂತ ನೋಡುವ, ಬನ್ನಿ ಹೋಗುವ. ಹಾಂ, ಇದು ಹೆಸರು, ಕಾರಿದ ಹೆಸರು?
ಆಡಿ 15 Q5.
Audi Audi Q5.
ನನ್ನ ಬ್ರದರ್ ಇದು ಗಾಡಿ Brother.
Brother. Audi Q4 ಅಲ್ಲ, Q5, Audi Q5 ಬಂದಿದೆ ಕಾರು.
5 5 5 5.
ಬನ್ನಿ ನೋಡುವ, ಕಾರು ನೋಡುವ. White colour Audi Q5, 2014 model ಅಂತೆ. KA 12 ಗಾಡಿ, Madikeri registration. Audi Q4, Q5 sorry. ಹೇಗುಂಟು ಲುಕ್ಕು ನೋಡಿ ಗಾಡಿ. 1 ಮಿನಿಟ್, ಆಡಿ ಒಟ್ಟಿಗೆ ಒಂದು ಸೆಲ್ಫಿ ತೆಗೆಯುವ ಅಂತ ಆಯ್ತು ಹಾಗೆ. ಬನ್ನಿ ನೋಡುವ, ಹಿಂದೆ ನೋಡುವ ಗಾಡಿಯ ಹಿಂದೆ. ಆಡಿ Q5 ಮತ್ತು 30 TDI ಅಂತ ಉಂಟು ಬ್ಯಾಡ್ಜಿಂಗ್. ಡೀಸೆಲ್ ಕಾರ್ ಆಗಿರ್ಬೋದು, ಗೊತ್ತಿಲ್ಲ, ನೋಡುವ. ಇನ್ನೀಗ ನಾವು ದೇವಸ್ಥಾನ ಹೋಗುವ. ಈಗ ದೇವಸ್ಥಾನದಲ್ಲಿ ಯಾರು ಜನ ಇಲ್ಲ ಅಷ್ಟು, ನೋಡುವ ಮುಂದೋಗುವ. ಇಲ್ಲಿ ಫಂಕ್ಷನ್ ಆಗೋದು ಕಮ್ಮಿ ಅಂತ ಹಾಗೆ ಸುದ್ದಿ ಸಿಕ್ಕಿತ್ತು, ಫಂಕ್ಷನ್ ಎಲ್ಲ ಕಮ್ಮಿ ಅಂತೆ. ಹಾಗೆ ದೇವಸ್ಥಾನ ಟೈಮಿಂಗ್ ತೋರಿಸ್ತೇನೆ ನಾನು ನಿಮಗೆ. ಇದು ಸೋಮನಾಥೇಶ್ವರ ದೇವಸ್ಥಾನ, ಇರಾ ಕುಂಡಾವು. ನೋಡಿ, ದೇವಸ್ಥಾನದ ಪೂಜಾ ಸಮಯ ಹಾಕಿದ್ದಾರೆ. ಬೆಳಿಗ್ಗೆ 7 ಗಂಟೆಯಿಂದ ಮಧ್ಯಾಹ್ನ 12:30ವರೆಗೆ, ರಾತ್ರಿ 7 ಗಂಟೆಗೆ, ಸೋಮವಾರ ರಾತ್ರಿ 8 ಗಂಟೆಗೆ ಪೂಜೆ. ಶಿವನ ಒಂದು ಲೈಟ್ ಏನೋ ಉಂಟು ಇಲ್ಲಿ, ಡಿಸೈನ್ ಉಂಟು, ಚಂದ ಉಂಟು. ಇಲ್ಲಿ ದೇವಾಲಯದ ದೃಶ್ಯ ನೋಡಿ, ಧ್ವಜಸ್ತಂಭ ದೇವಾಲಯದ. ನಾನು ದೂರದಿಂದ ದೇವಸ್ಥಾನ ತೋರಿಸ್ತೇನೆ. ಕೈ ಬಚ್ಚಿತ್ತು ಹಿಡ್ಕೊಂಡು, ಸೆಲ್ಫಿ ಸ್ಟಿಕ್ ತರಲಿಲ್ಲ, ಹಾಗೆ ಸೆಲ್ಫಿ ಸ್ಟಿಕ್ ಮೈಕೆಲ್ಲ ತರಲಿಲ್ಲ, ಹೀಗೆ ಮಾಡ್ತಾ ಇದ್ದೇನೆ ವಿಡಿಯೋ ಮೊಬೈಲಲ್ಲಿ. ನೋಡಿ ದೇವಸ್ಥಾನ ವ್ಯೂ ಹೇಗೆ ಕಾಣ್ತದೆ ದೂರದಿಂದ, ಚಂದ ಕಾಣ್ತುಂಟಲ್ಲ ದೇವಸ್ಥಾನ. ಸೆಲ್ಫಿ ಸ್ಟಿಕ್ ಇದ್ದರೆ ಸುಲಭ ಆಗ್ತದೆ ವಿಡಿಯೋ ಮಾಡಲಿಕ್ಕೆ. ಈಗ ಕೈ ಬಚ್ಚಿ ಸ್ವಲ್ಪ ಹೊತ್ತು ವಿಡಿಯೋ ಮಾಡಿ ಮಾಡಿ 4 ನಿಮಿಷ ಆಯಿತು, ಆದರೂ ಬಚ್ಚಿತ್ತು ನೋಡುವ. ಆದರೂ ನಿಮಗೆ ಒಂದು ದೇವಸ್ಥಾನ ತೋರಿಸ್ಬೇಕಂತ ನನಗೆ. ನಾನು ಇಲ್ಲಿ ಈ ದೇವಸ್ಥಾನಕ್ಕೆ ಫಸ್ಟ್ ಬರ್ತಾ ಇದ್ದೇನೆ. ದೇವಸ್ಥಾನ ಮತ್ತು ಹಾಲಿಗೆ ಫಸ್ಟ್ ಬರೋದು ಮದುವೆಗೆ. ಹಾಗೆ ಇದು ಶಿವ ದೇವಸ್ಥಾನ ಆದ ಕಾರಣ ಇಲ್ಲಿ ಶತರುದ್ರ ಸೇವೆ ಮತ್ತು ರುದ್ರಾಭಿಷೇಕ ಸೇವೆ ಎಲ್ಲ ಸೇವೆ ವಿಶೇಷ.
Okay, thank you for watching my videos. Please subscribe ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ ನನ್ನ ವೀಡಿಯೋ ನೋಡಿ. ಇನ್ನಷ್ಟು ಸಪೋರ್ಟ್ ಬೇಕು. ಚಾನಲ್ಗೆ ಹೊಸಬರಾಗಿದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಲೈಕ್, ಶೇರ್, ಕಮೆಂಟ್ ಮಾಡ್ತಾಯಿರಿ. ಇನ್ನೊಂದು ಹೊಸ ಹೊಸ ವೀಡಿಯೋಂದಿಗೆ ನಿಮ್ಮೊಂದಿಗೆ ಬರ್ತೇನೆ. ಅಲ್ಲಿಯವರೆಗೆ ಬಿಂದಾಸಾಗಿರಿ, ಚಿಲ್ಲಾಗಿರಿ ಅಂತ ಹೇಳ್ತಾ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಓಕೆ.